ವಾಹನ ಸವಾರರಿಗೆ ಇಲ್ಲಿ ಬೈಕ್ ಆಗಿರ್ಲಿ, ಕಾರ್ ಆಗಿರ್ಲಿ, ಟಕ್ ಟ್ರಕ್ ಆಗಿರ್ಲಿ, ಯಾವುದೇ ರೀತಿ ವಾಹನ ಇದ್ರೂ ಸಹಿತ ನಿಮಗೆ ರೂಲ್ಸ್ ಗಳು ಬಂದಿರತಕ್ಕಂಥದ್ದು. ಈ ಒಂದು ರೂಲ್ಸ್ ಅನ್ನ ಪಾಲಿಸ್ಲಿಲ್ಲಪ್ಪ ಅಂದ್ರೆ ಬರೀ ಹತ್ತು ಸಾವಿರ ದಂಡ ಅಲ್ಲ, ನಿಮಗೆ ಜೈಲು ಶಿಕ್ಷೆ ಆಗುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಹಾಗಾಗಿ ಯಾರ್ಯಾರು ವಾಹನ ಸವಾರ ಮಾಡ್ತಾ ಇರ್ತೀರಿ, ಆಲ್ಮೋಸ್ಟ್ ಪ್ರತಿಯೊಬ್ರು ಕೂಡ ಈಗಿನ ಟೈಮ್ ನಲ್ಲಿ ಎಲ್ಲರ ಹತ್ರನೂ ಕೂಡ ವಾಹನ, ಬೈಕ್, ಕೊನೆಯದಾಗಿ ಬೈಕ್ ಆದ್ರೂ ಇದ್ದೇ ಇರತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ. ಹಾಗಾದ್ರೆ ಏನು ಈ ಒಂದು ರೂಲ್ಸ್ ಗಳು ನಾವು ಯಾವ ರೀತಿಯಾಗಿ ಪಾಲಿಸ್ಬೇಕು, ಇದನ್ನ ನಾವು ಪಾಲಿಸಿದ್ರೆ ನಮ್ಗೆ ದಂಡ ಬೀಳೋದಿಲ್ವಾ? ಖಂಡಿತವಾಗ್ಲೂ ಬೀಳೋದಿಲ್ಲ. ಪಾಲಿಸ್ಲಿಲ್ಲಪ್ಪ ಅಂದ್ರೆ ದಂಡ ಬೀಳೋದಷ್ಟೇ ಅಲ್ಲದೆ ಜೈಲು ಶಿಕ್ಷೆ ಕೂಡ ಆಗುವಂತಹ ಸಾಧ್ಯತೆ ಇರತ್ತೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ, ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ ವೀಕ್ಷಕರೇ. ಇಲ್ಲಿ ಮುಖ್ಯವಾದಂತದ್ದು ಹೈವೇ ಲೈಟ್ ಮತ್ತು ಎಲ್ ಇ ಡಿ ಬೆಳಕುಗಳನ್ನ ಅಳವಡಿಸಿದವರಿಗೆ ಇದನ್ನ ಮಾಹಿತಿ ಇದೆ. ಅದಷ್ಟೇ ಅಲ್ಲದೆ ಇನ್ನೂ ಹಲವಾರು ಮಾಹಿತಿಗಳಿದಾವೆ, ಅದನ್ನ ನಾನು ಹೇಳ್ತೀನಿ. ದಂಡ ಬೀಳುವಂತಹ ರೂಲ್ಸ್ ಗಳ ಕಡೆ ಕೂಡ ಇದಾವೆ. ಇದನ್ನ ಮೊದಲು ತಿಳ್ಕೊಳ್ಳೋದಾದ್ರೆ ಹೈವೇ ಲೈಟ್ ಮತ್ತು ಎಲ್ ಇ ಡಿ ಬೆಳಕುಗಳನ್ನ ಯಾರು ಅಳವಡಿಸಿರ್ತೀರಿ, ನಿಮ್ಮ ಬೈಕ್ಗಳಿಗಾಗಿರ್ಲಿ ಕಾರ್ಗಳಿಗಾಗಿರ್ಲಿ ಹೆಚ್ಚಿನ ಪ್ರಮಾಣದ ಲೈಟ್ಸ್ ಗಳನ್ನ, ಎಲ್ ಇ ಡಿ ಲೈಟ್ ಗಳನ್ನ ನೀವು ಬಳಸಿರ್ತೀರಿ. ಅದರಲ್ಲಿ ಎಲ್ಲೋ ಬಹಳಷ್ಟು ಜನ ಬಳಸಿರ್ತಾ ಬಳಸ್ತಾ ಇರ್ತಾರೆ. ಅದರಲ್ಲಿ ಬೈಕ್ ಸವಾರರಂತೂ ಹೆಚ್ಚಿನ ಪ್ರಮಾಣದಲ್ಲಿ ಈಗ ಬಳಸ್ತಾ ಇದ್ದಾರೆ. ಯಾಕಂದ್ರೆ ನೀವು ಒಂದ್ ಸೈಡ್ ದಿಂದ ಹೋಗ್ತಾ ಇರ್ತೀರಿ, ಆ ಪೂರ್ತಿಯಾಗಿ ಫೋರ್ಸ್ ಆಗಿರ್ತಕ್ಕಂತಹ ಲೈಟ್ ಅನ್ನ ಹಾಕಿರ್ತೀರಿ. ಆದ್ರೆ ಮುಂದೆ ಬರ್ತಕ್ಕಂತಹ ವ್ಯಕ್ತಿಗೆ ಸೈಡ್ ಇರತಕ್ಕಂತಹ ರಸ್ತೆ ಕಾಣೋದಿಲ್ಲ. ಹೀಗಾಗಿ ಸೈಡ್ ಏನಾದ್ರೂ ತೆಗ್ಗ ದಿಂಡಿ ಏನಾದ್ರೂ ಗುಡ್ಡಗಳಿದ್ರೆ ಹೋಗಿ ಡಿಕ್ಕಿ ಹೊಡ್ಕೊಂಡು ಅವರ ಸಾವನ್ನಪ್ಪೋದು ಅಥವಾ ಡ್ಯಾಮೇಜ್ ಆಗೋದು, ಈ ರೀತಿ ಏನಾದ್ರೂ ತೊಂದರೆಗೀಡಾಗ್ತದೆ, ಈ ರೀತಿ ಏನಾದ್ರೂ ಸಮಸ್ಯೆ ಆಗತ್ತೆ, ಆಕ್ಸಿಡೆಂಟ್ ಆಗತ್ತೆ, ಇದು ಕೂಡ ಆಗ್ಬೋದಲ್ವಾ? ಇದು ಸಹಜವಾಗಿ ವಿಚಾರ ಮಾಡ್ಬೋದು ನೀವು. ನಿಮ್ಮ ಲೈಟ್ ಫೋರ್ಸ್ ಇರುತ್ತೆ, ಅದೇ ರೀತಿ ನಿಮ್ಮ ಮೇಲೆ ಕಣ್ಣು ಮೇಲೆ ಫೋರ್ಸ್ ಆಗಿರ್ತಕ್ಕಂಥ ಲೈಟ್ ಬಿದ್ರೆ ಸೈಡ್ ಇರ್ತಕ್ಕಂಥ ರಸ್ತೆ ಕಾಣತ್ತ ಇಲ್ವಲ್ಲ? ಅದಕ್ಕೋಸ್ಕರ ನೀವು ಕೂಡ ಮೀಡಿಯಂ ರೇಂಜ್ ನಲ್ಲಿ ಇರ್ತಕ್ಕಂತಹ ಒಂದು ಲೈಟ್ ಗಳನ್ನ ಬಳಸಬೇಕಾಗತ್ತೆ. ಸೊ ಅದನ್ನ ಬಿಟ್ಟು L E D full force ಆಗಿರ್ತಕ್ಕಂತಹ ಒಂದು ಲೈಟ್ ಅನ್ನ ಯೂಸ್ ಮಾಡಿದೆ ಆದ್ರೆ ಮುಂದೆ ಬರ್ತಕ್ಕಂತಹ ವ್ಯಕ್ತಿಗೆ ತೊಂದರೆ ಆಗತ್ತೆ. ಸೊ ಅದರಿಂದ ನಿಮ್ಮ ಮೇಲೆ ಕೂಡ ದಂಡ ಬೀಳತ್ತೆ. ಆ ಇದೇ ಕಾರಣಕ್ಕಾಗಿ ಅವ್ರಿಗೆ ಏನಾದ್ರೂ ಆಕ್ಸಿಡೆಂಟ್ ಆಗಿದ್ದೆ ಆದ್ರೆ ಅಲ್ಲಿ ದಂಡ ಭರಿಸುವಂತಹ ಸಾಮರ್ಥ್ಯ ನಿಮ್ಮ ಹತ್ರ ಇದ್ರೆ ಈ ರೀತಿ ಫೋರ್ಸ್ ಹಾಕೊಂಡ್ ತಿರ್ಗಾಡ್ರಿ. ಇಲ್ಲಪ್ಪ ಅಂದ್ರೆ ಮುಂದಿನ ವ್ಯಕ್ತಿಗೆ ನೀವು ಎರಡ್ ಲಕ್ಷ ರೂಪಾಯಿ, ಮೂರ್ ಲಕ್ಷ ರೂಪಾಯಿ ರೀತಿ ದಂಡ ಕಟ್ಟಬೇಕಾಗತ್ತೆ. ಕಟ್ಲಿಕ್ಕೆ ಸಿದ್ಧರಾಗಿದ್ರೆ ಆ ರೀತಿ ನೀವು ಎಲ್ ಇ ಡಿ ಲೈಟ್ ಅನ್ನ ಹಾಕೊಳ್ಬಹುದು. ಸೊ ಮತ್ತೆ ಜೈಲು ಶಿಕ್ಷೆ ಆಗುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಇದಷ್ಟೇ ಅಲ್ಲ, ಇನ್ನು ಹಲವಾರು ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ. ಮತ್ತೆ ಇಲ್ಲಿ ಆ ಉಲ್ಟಾ ಡ್ರೈವ್, ಯಾವ್ದು ರೋಲ್ ವಿರುದ್ಧವಾಗಿ, ರಸ್ತೆಯ ವಿರುದ್ಧವಾಗಿ ಯಾರು ವಾಹನವನ್ನ ಚಲಾಯಿಸ್ತಾ ಇರ್ತೀರಿ, ಸೊ ನೀವು ಕೂಡ ದಂಡ ಕಟ್ಟಬೇಕಾಗತ್ತೆ. ಅಲ್ಲಿ ಏನೇ ಒಂದು ಸಮಸ್ಯೆ ಆಗ್ಲಿಲ್ಲಪ್ಪ ಅಂದ್ರೂ ಸಹಿತ ಪೊಲೀಸ್ನವರು ಅದನ್ನ ಹಿಡಿದಿದ್ದಾದ್ರೆ ಪೆಟ್ರೋಲ್, ಸೊ ನೀವು ದಂಡವನ್ನ ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ ಅನ್ನುವಂತಹ ರೂಲ್ಸ್ ಕೂಡ ಇದೆ. ಸೊ ಯಾರು ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ಆ ವಾಹನಗಳನ್ನ ಚಲಾಯಿಸ್ತಾ ಇರ್ತೀರಿ, ಸೊ ಅವರು ಈ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳಿ. ಸೊ ದಂಡ ಕಟ್ಲಿಕ್ಕೆ ಸಿದ್ಧರಾಗಿದ್ರೆ ವಿರೋಧ ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ನೀವು ಚಲಾಯಿಸಬಹುದು ವಾಹನವನ್ನ. ಇಲ್ಲಪ್ಪ ಅಂದ್ರೆ ಯಾವ ದಿಕ್ಕಿನಲ್ಲಿ ರಸ್ತೆ ಇರತ್ತೆ ಆ ದಿಕ್ಕಿನಲ್ಲಿ ಮಾತ್ರ. ಇದು ನಿಮಗಷ್ಟೇ ನಿಮ್ ಬರೀ ನೀವು ದಂಡ ಕಟ್ಟೋದಷ್ಟೇ ಅಲ್ಲ, ನಿಮ್ಮ ಜೀವನದ ಪ್ರಶ್ನೆ ಕೂಡ. ಯಾಕಂದ್ರೆ ಆ ಫುಲ್ ಸ್ಪೀಡ್ ಆಗಿ ಬರ್ತಕ್ಕಂತಹ ಟ್ರಕ್ಗಳು ಡಿಕ್ಕಿ ಹೊಡ್ಕೊಂಡು ಹೋದ್ರೆ ಸ್ಪಾಟ್ ನಲ್ಲಿನೇ ಸಾವನ್ನಪ್ಪುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ವಿಚಾರ ಮಾಡಿ ಡ್ರೈವ್ ಮಾಡಿ. ಇದು ಬಹಳಷ್ಟು ಕಡೆ ನಡೀತಾವೆ ಇವೆಲ್ಲ ಕೂಡ ಆಕ್ಸಿಡೆಂಟ್ಗಳು ನೋಡ್ಬೋದು ನೀವು. ಸಮಾಧಾನವಾಗಿ ಆ ಒಂದು ವಾಹನವನ್ನ ಚಲಾಯಿಸಿ. ಮುಂದಿರ್ತಕ್ಕಂಥವ್ರಿಗೂ ಕೂಡ ಪ್ರಾಬ್ಲಮ್ ಆಗಿರ್ಬೋದು, ನಿಮ್ಗೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ಬಾರ್ದು. ಅದಕ್ಕೋಸ್ಕರ ಇದು ಸರ್ಕಾರ ಹೊಸ ರೂಲ್ಸ್ ಗಳನ್ನ ತಂದಿರ್ತಕ್ಕಂಥದ್ದು. ಇನ್ನು ರೋಡ್ ಸೈಡ್ ಯಾರು ಡ್ರೈವ್ ಮಾಡ್ತಿರ್ತೀರಿ, ಅದೇ ರೀತಿಯಾಗಿ ಡ್ರೈವಿಂಗ್ ಆನ್ ಫುಟ್ಪಾತ್, ಫುಟ್ಪಾತ್ ಮೇಲೆ ಯಾರು ಡ್ರೈವ್ ಅನ್ನ ಮಾಡ್ತಾ ಇರ್ತೀರಿ, ನಿಮ್ಗಂತೂ ದಂಡ ಕಟ್ಟಿತ್ತ ಬುತ್ತಿ ಅಂತ ಹೇಳ್ಬೋದು. ಡೆಫಿನೆಟ್ಲಿ ನಿಮಗೆ ಹತ್ತರಿಂದ ಇಪ್ಪತ್ತು ಸಾವಿರ ದಂಡ ಬಿದ್ದೇ ಬೀಳುತ್ತೆ. ಏನು ಸಮಸ್ಯೆ ಆಗಿಲ್ಲಪ್ಪ ಅಂದ್ರೂ ಸಹಿತ ನೀವು ಡ್ರೈವಿಂಗ್ ಆನ್ ಫುಟ್ಪಾತ್, ಫುಟ್ಪಾತ್ ಮೇಲೆ ನೀವು ಡ್ರೈವ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ನಿಮಗೆ ದಂಡ ಬೀಳುವುದು ಖಚಿತ ಅಂತ ಸರ್ಕಾರ ಹೇಳಿದೆ. ಸೊ ಯಾರು ಈ ರೀತಿ ನೀವು ಡ್ರೈವಿಂಗ್ ಫುಟ್ಪಾತ್ ಮೇಲೆ ಡ್ರೈವ್ ಮಾಡ್ತಾ ಇರ್ತೀರಿ, ಫುಲ್ ರಶ್ ಇದೆ, ಈ ಕಡೆ ನಾವು ಸೈಡ್ ದಿಂದ ಪಟ ಸ್ಪೀಡ್ ಆಗಿ ಹೋಗ್ಬಿಡೋಣ ಪಾರಾಗಿ ಅಂತ ಹೇಳ್ಬಿಟ್ಟು ನೀವು ಏನ್ ಮಾಡ್ತಿರ್ತೀರಿ, ಆ ಅಲ್ಲಿ ಸಿಗ್ನಲ್ ತೆಗೆದ್ಬಿಟ್ಟು ನೀವು ಫುಟ್ಪಾತ್ ಮೇಲೆ ಹೋಗ್ಬಿಡ್ತೀರಿ. ಸೊ ಅಂತಹವರಿಗೆ ಈ ಒಂದು ಸುದ್ದಿ. ಸೊ ನಿಮ್ಮ ಮೇಲೆ ದಂಡ ಬೀಳುವುದು ನಿಶ್ಚಿತ. ಅದಕ್ಕೆ ಡ್ರೈವಿಂಗ್ ಮಾಡುವಾಗ ಸ್ವಲ್ಪ ಸ್ಲೋ ಆಗಿ ಸಮಾಧಾನವಾಗಿ ಡ್ರೈವ್ ಮಾಡ್ಕೊಳ್ಳಿ. ಸೊ ಬಹಳಷ್ಟು ಜನರು L E D force light ಹಾಕೋತಾರೆ. ಸೊ ಅದರಿಂದ ಮುಂದೆ ಬರ್ತಕ್ಕಂತಹ ವ್ಯಕ್ತಿಗೆ ಪ್ರಾಬ್ಲಮ್ ಆಗತ್ತೆ, ನಿಮ್ಗೇನಾಗೋದಿಲ್ಲ. ಆದ್ರೆ ಮುಂದಿರ್ತಕ್ಕಂತಹ ವ್ಯಕ್ತಿಗೆ ಏನಾದ್ರೂ ಆದ್ರೆ ನಿಮಗ್ ಪ್ರಾಬ್ಲಮ್ ಕ್ರಿಯೇಟ್ ಆಗಿರುವಂತದ್ದು. ಅದೇ ರೀತಿಯಾಗಿ ಡೈರೆಕ್ಟ್ ಆಗಿ ನಿಮ್ಮ ಗಾಡಿಗೆನೆ ಬಂದು ಗುದ್ದಿದ್ದೆ ಆದ್ರೆ ಅದು ನಿಮ್ಗೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗೋದು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ವಾಹನವನ್ನ ಚಲಾಯಿಸಿ. ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ. ಸೊ ನಾನು ಖುದ್ದಾಗಿ ನಾನು ಕೂಡ ತಿಳ್ಕೊಳ್ತೀನಿ, ನಿಮ್ಗೂ ಕೂಡ ತಿಳಿಸ್ತಾ ಇದ್ದೀನಿ. ಆದಷ್ಟು ವಾಹನ ಸೇಫ್ ಡ್ರೈವ್ ಮಾಡ್ಕೊಳ್ಳಿ. ಸೊ ಇಷ್ಟಂತೂ ಹೇಳಿಕ್ ಇಷ್ಟಪಡ್ತೀನಿ. ಇದು ಸರ್ಕಾರ ಕೂಡ ಹೇಳಿದೆ, ನನ್ನ ಕಡೆಯಿಂದ ಕೂಡ ಒಂದ್ ಸ್ವಲ್ಪ ರಿಕ್ವೆಸ್ಟ್, ಸಮಾಧಾನವಾಗಿ ಆದಷ್ಟು ಬೈಕ್ ಗಳನ್ನ ಓಡಾಡ್ತಾ ಇರಿ, ಓಕೆನಾ? ನಿಮ್ಮನ್ನ ನಂಬ್ಕೊಂಡು ಸಾಕಷ್ಟು ಜನ ನಿಮ್ಮ ಮನೆಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಸೊ ಇಷ್ಟು ಅಪ್ಡೇಟು ನಿಮ್ಗೆ ತಿಳಿದಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್.